ಕರ್ನಾಟಕದ ಸು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕಾನೂನು ಮಂತ್ರಿಗಳು ಈ ಸುತ್ತೋಲೆಯನ್ನು ಹೇಗೆ ಹೊರಡಿಸಿದ್ರು ಮತ್ತು ಹೇಗೆ ಸಹಮತ ವ್ಯಕ್ತಪಡಿಸಿದ್ರು ಅನ್ನೋದೇ ನಮಗಾದಂಥ ಆಶ್ಚರ್ಯ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ಬಿಟ್ಟರೆ ಯಾವತ್ತೂ ಕೂಡ ಪ್ರತಿಪಕ್ಷದ ಧ್ವನಿಯನ್ನು ಅಡಗಿಸುವಂಥ ಕೆಲಸ ಕಾರ್ಯಗಳು ಆಳುವರಿಂದ ಆದದ್ದು ಕಡಿಮೆ. ಸರ್ಕಾರ ಎರಡು ವರ್ಷ ಸಾಧನೆ ಮಾಡಿದೆ ಅಂತ ಸರ್ಕಾರ ಹೇಳ್ಕೊಳ್ಳಿ, ಅದರಲ್ಲಿರುವಂಥ ಲೋಪದೋಷಗಳ ಬಗ್ಗೆ ಪ್ರತಿಪಕ್ಷ ವಿಮರ್ಶೆ ಮಾಡಲೇಬೇಕು, ಟೀಕೆ ಮಾಡಲೇಬೇಕು. ಕೇಂದ್ರ ಸರ್ಕಾರ ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕರ ಹುಟ್ಟಡಗಿಸುವ ಅಂತ ಹೇಳಿದಾಗ ಕೆಲವರು ಅದ್ರ ಬಗ್ಗೆ ದಾಖಲೆ ಕೊಡಿ ಅಂತ ಹೇಳಿದವರಿದ್ರು. ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡೋಣವಾ? ನಾನು ಸಿದ್ದರಾಮಯ್ಯನವರಿಗೆ ಕೇಳ್ತೇನೆ, ಪ್ರತಿಪಕ್ಷದ ನಾಯಕರಾಗಿ ಕೆಲಸ ಮಾಡಿದವರು ನೀವು, ಪ್ರತಿಪಕ್ಷದ ನಾಯಕರಾಗಿದ್ದಾಗ ವಿಧಾನಸೌಧದ ಬಾಗಿಲು ಒದ್ದವರು ನೀವು. ಆದರೆ ಇವತ್ತು ಪ್ರತಿಪಕ್ಷ ಎರಡು ವರ್ಷದ ಸರ್ಕಾರದ ಆಡಳಿತವನ್ನು ವಿಮರ್ಶೆ ಮಾಡಿದೆ ಅನ್ನುವ ಕಾರಣಕ್ಕೆ, ಟೀಕೆ ಮಾಡಿದೆ ಅನ್ನುವ ಕಾರಣಕ್ಕೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಲಿಕ್ಕೆ ಸರ್ಕಾರದ ಮೂಲಕ ತಾವು ಪ್ರಯತ್ನ ಪಡ್ತೀರಾ, ಆದೇಶ ಹೊರಡಿಸ್ತೀರಾ? ನಾನು ಆಗ್ರಹ ಪಡಿಸ್ತೇನೆ ನಿಮ್ ನಿಮಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ಇಂಥ ಒಂದು ಕೆಟ್ಟ ನಡವಳಿಕೆ, ಕೆಟ್ಟ ಸಂಪ್ರದಾಯ, ಕೆಟ್ಟ ಪರಂಪರೆ, ಕೆಟ್ಟ ಸುತ್ತೋಲೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ತಕ್ಷಣ ಪ್ರಜಾಪ್ರಭುತ್ವ ವ್ಯವಸ್ಥೆ ನೀವು ಗೌರವಿಸಬೇಕು. ಪ್ರತಿಪಕ್ಷ ಇಲ್ಲದೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೇನು? ಪ್ರತಿಪಕ್ಷ ಚರ್ಚೆ ಮಾಡದೆ, ಟೀಕೆ ಮಾಡದೆ, ವಿಮರ್ಶೆ ಮಾಡ್ಲಿಕ್ಕೆ ಇರದೆ ಸಾಧ್ಯವೇನು? ಆ ಕಾರಣಕ್ಕೆ ತಕ್ಷಣ ಸುತ್ತೋಲೆಯನ್ನು ವಾಪಸ್ ಪಡೆದು ತಪ್ಪನ್ನು ಸರಿಪಡಿಸಿಕೊಳ್ಬೇಕು ಅಂತ ಆಗ್ರಹ ಪಡಿಸ್ತೇನೆ. ತುರ್ತು ಪರಿಸ್ಥಿತಿಯನ್ನು ನಾಚಿಸುವಂತ ನಿಮ್ಮ ಈ ವರ್ತನೆ ಅತ್ಯಂತ ಖಂಡನೀಯ ಅನ್ನುವಂಥ ಮಾತುಗಳನ್ನು ಹೇಳಬೇಕಾಗಿತ್ತು. ಸರ್ಕಾರ ಪ್ರತಿಪಕ್ಷ ಇರುವುದು ಸರ್ಕಾರವನ್ನು ಹೊಗಳಲಿಕ್ಕಲ್ಲ, ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕಲ್ಲ, ಸರ್ಕಾರ ಮಾಡಿರುವಂಥ ಕೆಲಸಗಳನ್ನ ವಿಮರ್ಶೆ ಮಾಡಲಿಕ್ಕೆ. ಆ ವಿಮರ್ಶೆ ಒಂದು ಭಾಗವಾಗಿ ಕೆಲವು ಆರೋಪಗಳನ್ನು ಸರ್ಕಾರ ಮಾಡುತ್ತೆ. ನಮ್ಮ ಸರ್ಕಾರ ಇರುವಾಗ, ಬೊಮ್ಮಾಯಿ ಸರ್ಕಾರ ಇರುವಾಗ, ಯಡಿಯೂರಪ್ಪರ ಸರ್ಕಾರ ಇರುವಾಗ ಪ್ರತಿಪಕ್ಷ ಮುಖಂಡರಾಗಿರುವಂಥ ಸಿದ್ದರಾಮಯ್ಯನ ಸರ್ಕಾರ ಹೊಗಳಿದ್ದಿದೆ ನೀವು? ಸರ್ಕಾರ ಹೊಗಳಿದ್ದೀರಾ? ಟೀಕೆ ಮಾಡಿದ್ದೀರಿ, ನಿಮ್ಮ ಹಕ್ಕು. ಅದನ್ನು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನಾದೇಶಕ್ಕೆ ಬಿಡೋದು ಕ್ರಮ. ಅದನ್ನು ಬಿಟ್ಟು ಮಾನನಷ್ಟ ಮೊಕದ್ದಮೆ ಹಾಕಿ ಜೈಲಿಗೆ ಹಾಕಬೇಕು ಅಂತ ಯೋಚನೆ ಮಾಡ್ತೀರಾ? ದಯವಿಟ್ಟು ಇಂಥ ದುಸ್ಸಾಹಸಕ್ಕೆ ಮುಖ್ಯಮಂತ್ರಿಗಳಾದ ನೀವು, ರಾಜಕಾರಣದ ಅನುಭವ ಇರುವಂಥ ನೀವು ಕೈ ಹಾಕಬಾರ್ದು. ತಕ್ಷಣ ಈ ಸುತ್ತೋಲೆಯನ್ನು ವಾಪಸ್ ಪಡಿಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಜನೌಷಧಿ ಕೇಂದ್ರದ ಬಗ್ಗೆ ರಾಜ್ಯ ಸರ್ಕಾರದ ಆರೋಗ್ಯ ಮಂತ್ರಿಗಳ ಸಹಿತ ಎಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ ಆಗ್ರಹ ಪಡಿಸುವುದೇನೆಂದ್ರೆ, ಹೆಚ್ಚು ಕಡಿಮೆ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಕಡಿಮೆ ಮೊತ್ತದಲ್ಲಿ ಜನೌಷಧ ಇವತ್ತು ಸಿಗ್ತಾ ಇದೆ ಜನೌಷಧಿ ಕೇಂದ್ರದಲ್ಲಿ. ನರೇಂದ್ರ ಮೋದಿ ಅವರು ಫೋಟೋ ಹಾಕಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನಿಮಗೇನಾದರೂ ಅಭಿಪ್ರಾಯ ಭೇದಗಳಿದ್ರೆ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಇಂಥ ಕೆಲಸಗಳಿಗೆ ಕೈ ಇಕ್ಕಬಾರದು.
ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಯಾರು ಖರೀದಿ ಮಾಡುವವರಿಲ್ಲ, ಯಾಕಂದ್ರೆ ನಾವು ಉಚಿತವಾಗಿ ಔಷಧ ಕೊಡ್ತೇವೆ ಅಂತ ನೀವು ಹೇಳ್ತೀರಿ. ಖರೀದಿ ಮಾಡದೇ ಇದ್ರೆ ತನ್ನಷ್ಟಿಗೆ ಬಂದಾಗತ್ತೆ ಆ ಔಷಧ ಕೇಂದ್ರ, ನಿಮ್ಗೆ ನಷ್ಟ? ಅದ್ರಲ್ಲಿ ಏನು ಅಕ್ರಮ ಆಗುತ್ತೆ? ಅದನ್ನು ಬಿಟ್ಟು ಇವತ್ತು ಎಲ್ಲ ಔಷಧವನ್ನ, ಎಲ್ಲ ಮಾತ್ರೆಗಳನ್ನು ಕೊಡುವಂಥ ಶಕ್ತಿಯನ್ನ ರಾಜ್ಯದಲ್ಲಿರುವಂಥ ಆರೋಗ್ಯ ಇಲಾಖೆ ಮತ್ತು ಅದರ ಆಸ್ಪತ್ರೆಗಳು ಹೊಂದ ಹೊಂದಿಲ್ಲ. ಅನೇಕ ಸಾರಿ ನೀವು ಆದೇಶ ಕೊಟ್ಟರೂ ಕೂಡ ಕೆಳಸ್ತರದಲ್ಲಿರುವಂಥ ವೈದ್ಯಾಧಿಕಾರಿಗಳು ಅದನ್ನು ಮಾಡುವ ಸ್ಥಿತಿಯಲ್ಲಿ ಇರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ಜನೌಷಧಿ ಕೇಂದ್ರವನ್ನ ಮುಗಿಸುವಂತ ಏನು ತಂತ್ರ ಇದೆ ಸರ್ಕಾರದ್ದು, ಆ ತಂತ್ರವನ್ನು ನಾವು ಖಂಡಿಸ್ತೇವೆ. ನಾನು ಆಗ್ರಹ ಪಡಿಸ್ತೇನೆ ಆರೋಗ್ಯ ಮಂತ್ರಿಯವರಿಗೆ, ನೀವು ತಕ್ಷಣ ಜನೌಷಧ ಕೇಂದ್ರವನ್ನು ಪುನಃಸ್ಥಾಪನೆ ಮಾಡಲಿಕ್ಕೆ ಆದೇಶವನ್ನು ಕೊಡಬೇಕು ಅನ್ನುವಂಥ ಆಗ್ರಹ ಮಾಡ್ತೇವೆ. ಪ್ರಜಾಪ್ರಭುತ್ವದಲ್ಲಿ ಈ ತಪ್ಪುಗಳನ್ನು ನೀವು ಸರಿಪಡಿಸಿಕೊಳ್ಳದೇ ಇದ್ರೆ ಇಡೀ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡೋದ್ರ ಬಗ್ಗೆ ಯೋಚನೆ ಮಾಡುವಂತ ಅನಿವಾರ್ಯತೆ ನಮಗಿದೆ. ಹದಿನೆಂಟು ಜನ ಪ್ರತಿಪಕ್ಷದ ಶಾಸಕರನ್ನ ಅಮಾನತನ್ನು ವಾಪಸ್ ಪಡೆದಿದ್ದನ್ನ ನಾವೆಲ್ಲರೂ ಗಮನಿಸಿದ್ದೇವೆ. ದುರದೃಷ್ಟ ಏನಂತ ಹೇಳಿದ್ರೆ, ಪ್ರತಿಪಕ್ಷ ಇಲ್ಲದೆ ಕೆಲಸ ಮಾಡಬೇಕು ಅನ್ನುವಂಥ ಸರ್ಕಾರದ ಭಾವನೆ ಪ್ರಜಾತಂತ್ರ ವ್ಯವಸ್ಥೆಗೆ ಭೂಷಣ ಅಲ್ಲ. ಈಗಲೂ ಕೂಡ ನಾವು ಆ ಪ್ರತಿಪಕ್ಷದ ಶಾಸಕರ ಅಮಾನತನ್ನು ರದ್ದುಪಡಿಸಿದ್ದೇವೆ ಎನ್ನುವಂಥ ಸರ್ಕಾರದ ವೈಭೀಕ ವೈಭವೀಕರಣ ಅಗತ್ಯ ಇಲ್ಲ. ಈ ಪ್ರಕರಣ ನೇರವಾಗಿ ರಾಜ್ಯಪಾಲರ ಅಂಗಳಕ್ಕೆ ಹೋದ ನಂತರ, ರಾಜ್ಯಪಾಲರ ಅಂಗಳಕ್ಕೆ ಹೋದ ನಂತರ ವಾಸ್ತವಿಕತೆ ಏನು ಅಂತೇಳಿ ಸರ್ಕಾರಕ್ಕೆ ಅರ್ಥ ಆಯಿತು. ತಕ್ಷಣ ಸಿದ್ದರಾಮಯ್ಯನವರು ಅದನ್ನು ಸರಿಪಡಿಸಿಕೊಂಡಿದ್ದಾರೆ. ಖಾದರ್ ಅವರು ಇತಿಹಾಸದಲ್ಲಿ ಯೋಚನೆ ಮಾಡಬೇಕು, ಸ್ಪೀಕರ್ ಆಗಿತ್ತಾವು ಬಹಳ ದೊಡ್ಡ ಹುದ್ದೆಯಲ್ಲಿ ಇದ್ದೀರಿ, ನಮ್ಮ ಜಿಲ್ಲೆಯಿಂದ ಬಂದವರು. ಯಾವುದಾದ್ರೂ ಪ್ರಕರಣದಲ್ಲಿ ಅನಿವಾರ್ಯತೆಯನ್ನು ಹೊರತುಪಡಿಸಿ ಶಾಸಕರನ್ನ ಒಂದ್ ದಿವಸಗಳ ಕಾಲ ಅವರ ಹಾಜರಾತಿಯನ್ನ ರದ್ದುಪಡಿಸುವಂತ ಪ್ರಕರಣ ನಡೆಯುತ್ತೆ, ಅವರಿಗೆ ಎಚ್ಚರಿಕೆ ಕೊಡುವಂತದ್ದು ನಡೆಯುತ್ತೆ. ಆದ್ರೆ ಆರು ತಿಂಗಳ ಕಾಲ ರದ್ದು ಮಾಡ್ತೇವೆ ಮತ್ತು ಪ್ರತಿಪಕ್ಷಗಳಿಲ್ಲದೆ ಕೆಲಸ ಮಾಡ್ತೇವೆ ಅನ್ನುವಂಥದ್ದು ಸ್ಪೀಕರ್ ಹುದ್ದೆಯ ಘನಸ್ಥಿತಿಯನ್ನು ಹೆಚ್ಚು ಮಾಡುವುದಿಲ್ಲ. ನೀವು ಅದನ್ನು ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ.